ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. gruhalakshmi ಯೋಜನೆಯಲ್ಲಿ ಸಾಕಷ್ಟು ಜನ ಮಹಿಳೆಯರಿಗೆ ಒಟ್ಟಿಗೆನೆ 4000 ರೂಪಾಯಿ ಹಣ ಜಮೆ ಆಗ್ತಾ ಇರುವಂತದ್ದು. ಸೊ ಈ ರೀತಿಯಾಗಿ ಸಾಕಷ್ಟು ಜನರಿಗೆ ಒಟ್ಟಿಗೆನೆ 4000 ರೂಪಾಯಿ ಹಣ ಜಮೆ ಆಗಿದೆ. ಸೊ ಈ ರೀತಿಯಾಗಿ ಸಾಕಷ್ಟು ಜನ ಮಹಿಳೆಯರು ಇಲ್ಲಿ ಕಾಮೆಂಟ್ ಮುಖಾಂತರ 4000 ರೂಪಾಯಿ ಹಣ ಜಮೆ ಆಗಿದೆ ಅನ್ನುವಂತಹ ಒಂದು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ಹಾಗಾದ್ರೆ ಒಂದು 4000 ರೂಪಾಯಿ ಹಣ ಯಾವುದು, ಇದ್ರ ಬಗ್ಗೆ ನಿಮ್ಗೆ ಕ್ಲಾರಿಟಿನ ಕೊಡ್ತೀನಿ. ಮತ್ತೆ ಇಲ್ಲಿ 9ನೇ ಕಂತಿನ ಹಣ ಯಾರಿಗೆ ಇದುವರೆಗೂ ಬಂದಿಲ್ಲ ಅವ್ರಿಗೆಲ್ಲ ಒಂದು ಗುಡ್ ನ್ಯೂಸ್ ಇದೆ ಅಂತಾನೆ ಹೇಳ್ಬೋದು. ಆ ಗುಡ್ ನ್ಯೂಸ್ ಏನು ಅನ್ನೋದ್ರ ಬಗ್ಗೆನೂ ಕೂಡ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಯಾರು ಕೂಡ ಹೆಚ್ಚಾಗಿ ಲೈಕ್ಸ್ ಮಾಡ್ತಾ ಇಲ್ಲ, ನೋಡ್ತಾ ಇದ್ದೀರಾ ಅಷ್ಟೇ, ಲೈಕ್ಸ್ ಮಾಡ್ತಾ ಇಲ್ಲ. ಲೈಕ್ಸ್ ಮಾಡಿ ಇದರಿಂದ ಏನು ನಮ್ಗೆ ಆದಾಯ ಬರೋದಿಲ್ಲ, ಜಸ್ಟ್ ಒಂದು ನೀವು ಸಪೋರ್ಟ್ ಕೊಟ್ಟಂಗೆ ಆಗುತ್ತೆ ಅಷ್ಟೇ. ಸೊ ಅದರಿಂದ ಪ್ರತಿಯೊಬ್ರು ಕೂಡ ವಿಡಿಯೋ ನೋಡುವಂತರು ಲೈಕ್ ಮಾಡಿ. ಸೊ ಹಾಗೆ ಯಾರಾದ್ರೂ ನಮ್ಮ ಚಾನಲ್ಗೆ ಹೊಸಬರು ಬಂದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬೇಗ ಬರುತ್ತೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಓಕೆ ಸ್ನೇಹಿತರೆ, ಇಲ್ಲಿ ಸಾಕಷ್ಟು ಜನ ಮಹಿಳೆಯರಿಗೆ ಒಟ್ಟಿಗೆನೆ 4000 ರೂಪಾಯಿ ಹಣ ಜಮೆ ಆಗಿರುವಂತದ್ದು. ಅಂದ್ರೆ ನಿನ್ನೆ ಇವತ್ತು ಕೂಡ ಸಾಕಷ್ಟು ಜನ ಮಹಿಳೆಯರಿಗೆ ಒಟ್ಟಿಗೆನೆ 4000 ರೂಪಾಯಿ ಹಣ ಜಮೆ ಆಗಿದೆ. ಸೊ ಈ ರೀತಿಯಾಗಿ ಸಾಕಷ್ಟು ಜನ ಮಹಿಳೆಯರು ಅಂದ್ರೆ gruhalakshmi yojane ಫಲಾನುಭವಿಗಳು ಸೊ ಮೆಸೇಜ್ ಮಾಡಿ ಅಂದ್ರೆ ಕಾಮೆಂಟ್ ಮುಖಾಂತರ ತಿಳಿಸ್ಕೊಟ್ಟಿರುವಂತದ್ದು. ಸೊ ಈ ರೀತಿಯಾಗಿ 4000 ರೂಪಾಯಿ ಹಣ ಯಾರಿಗೆ ಬಂದಿದೆ ಅಂದ್ರೆ ಯಾರಿಗೆ ಬರುತ್ತೆ ಅಥವಾ ಯಾರಿಗೆ ಬಂದಿದೆ ಅಂತ ನೋಡೋದಾದ್ರೆ, ಇಲ್ಲಿ ಯಾರಿಗೆ 8ನೇ ಕಂತಿನ ಹಣ ಜಮೆ ಆಗಿರ್ಲಿಲ್ಲ ಇದುವರೆಗೂ. ಅಂದ್ರೆ ಮಾರ್ಚ್ ನಲ್ಲಿ ಏನು 8ನೇ ಕಂತಿನ ಹಣ ಬಿಡುಗಡೆ ಆಯ್ತಲ್ಲ, ಮಾರ್ಚ್ ನಿಂದ ಇದುವರೆಗೂ ಕೂಡ ಯಾರಿಗೆ 8ನೇ ಕಂತಿನ ಹಣ ಬಂದಿರ್ಲಿಲ್ಲ. ಸೊ ಅವರಿಗೆ ಒಟ್ಟಿಗೆನೆ 8ನೇ ಕಂತಿನ ಹಣ ಪ್ಲಸ್ 9ನೇ ಕಂತಿನ ಹಣನೂ ಕೂಡ ಬಿಡುಗಡೆ ಆಗಿದೆ ಅಲ್ವಾ. ಸೊ ಈ 9ನೇ ಕಂತಿನ ಹಣದ ಜೊತೆಯಲ್ಲಿ 8ನೇ ಕಂತಿನ ಹಣನೂ ಕೂಡ ಸೇರಿ ಒಟ್ಟಿಗೆನೆ 4000 ರೂಪಾಯಿ ಹಣ ಜಮೆ ಆಗಿರುವಂತದ್ದು. ಸೊ ಯಾರಿಗೆ 8ನೇ ಕಂತಿನ ಹಣ ಬಂದಿರಲಿಲ್ಲ ಅವರಿಗೆ ಒಟ್ಟಿಗೆನೆ 9ನೇ ಕಂತಿನ ಹಣದ ಜೊತೆಯಲ್ಲಿ 4000 ರೂಪಾಯಿ ಹಣ ಜಮೆ ಆಗಿರುವಂತದ್ದು. ನಾನು ನಿಮ್ಗೆ ಬಹಳಷ್ಟು ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೆ, ಯಾರಿಗೆ 8ನೇ ಕಂತಿನ ಹಣ ಬಂದಿಲ್ಲ ಯಾರು ಕೂಡ ತಲೆ ಕೆಡಿಸ್ಕೋಬೇಡಿ, ನಿಮ್ಗೆ 9ನೇ ಕಂತಿನ ಹಣದಲ್ಲಿ ಒಟ್ಟಿಗೆನೆ ಬರುವಂತ ಸಾಧ್ಯತೆ ಇರುತ್ತೆ. ಸೊ ಈ ರೀತಿಯಾಗಿ ಸಾಕಷ್ಟು ಉದಾಹರಣೆಗಳು ಇದ್ದಾವೆ ಅಂತ ನಿಮ್ಗೆ ಹೇಳಿದ್ದೆ. ಸೊ ಅದೇ ರೀತಿಯಾಗಿ ಈಗ ಒಟ್ಟಿಗೆನೆ 8 ಮತ್ತೆ 9ನೇ ಕಂತಿನ ಹಣ ಜಮೆ ಆಗಿರುವಂತದ್ದು. ಸೊ ಈ ರೀತಿಯಾಗಿ ಯಾರಿಗೆ ಒಟ್ಟಿಗೆ 4000 ರೂಪಾಯಿ ಹಣ 8ನೇ ಕಂತು ಮತ್ತೆ 9ನೇ ಕಂತಿನ ಹಣ ಒಟ್ಟಿಗೆ ರಿಸೀವ್ ಆಗಿದೆ, ಸೊ ಅವರು ಕಾಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಸೊ ಇದರಿಂದ ಯಾರಿಗೆ 8ನೇ ಕಂತಿನ ಹಣ ಇದುವರೆಗೂ ಯಾರಿಗೆ ಬಂದಿರಲ್ಲ ಅವ್ರಿಗೆ ಒಂದು ಧೈರ್ಯ ಬರುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಎರಡನೇದಾಗಿ ಒಟ್ಟಿಗೆನೆ 8ನೇ ಕಂತು ಮತ್ತೆ 9ನೇ ಕಂತಿನ ಹಣ ಬರ್ಬೇಕು ಅಂತ ಏನಿಲ್ಲ. ನಿಮ್ಗೆ 8ನೇ ಕಂತಿನ ಹಣ ಬಂದ ಮೇಲೆ 9ನೇ ಕಂತಿನ ಹಣ ಬರ್ಬೋದು, ಅಥವಾ 8 ಮತ್ತೆ 9ನೇ ಕಂತಿನ ಹಣ ಒಟ್ಟಿಗೆನೆ ಬರ್ಬೋದು. ಒಂದೇ ದಿನದಲ್ಲಿ 2 ಕಂತಿನ ಹಣನೂ ಬರ್ಬೋದು, ಅಥವಾ ಇವತ್ತು 8ನೇ ಕಂತಿನ ಹಣ ಬಂದು ನಾಳೆ 9ನೇ ಕಂತಿನ ಹಣ ಬರ್ಬೋದು, ಒಟ್ಟಿಗೆನೆ ಬರ್ಬೋದು, ಅಥವಾ ಒಂದು ದಿನ ಬಿಟ್ಟು ಇನ್ನೊಂದು ಕಂತಿನ ಇನ್ನೊಂದು ದಿನ ಬರ್ಬೋದು. ಸೊ ಹೇಗೆ ಬರುತ್ತೆ ಅಂತ ಹೇಳೋದಕ್ಕೆ ಆಗಲ್ಲ. ಒಟ್ನಲ್ಲಿ ನೀವೇನಾದ್ರೂ 7ನೇ ಕಂತಿನ ಹಣದವರೆಗೂ ರಿಸೀವ್ ಮಾಡ್ಕೊಂಡಿದ್ರೆ ಖಂಡಿತವಾಗ್ಲೂ ನಿಮ್ಗೆ 8ನೇ ಕಂತಿನ ಹಣನೂ ಬರುತ್ತೆ, 9ನೇ ಕಂತಿನ ಹಣನೂ ಕೂಡ ಬಂದೇ ಬರುತ್ತೆ ಅಂತಾನೆ ಹೇಳ್ಬೋದು. ಸೊ ಇದಿಷ್ಟು 8 ಮತ್ತೆ 9ನೇ ಕಂತಿನ ಹಣದ ಬಗ್ಗೆ ಆಯ್ತು. ಇನ್ನು 9ನೇ ಕಂತಿನ ಹಣ ಯಾರಿಗೆ ಬಂದಿರ್ಲಿಲ್ಲ ಅಂದ್ರೆ 8ನೇ ಕಂತಿನ ಹಣದವರೆಗೂ ಯಾರು ರಿಸೀವ್ ಮಾಡ್ಕೊಂಡು, ಅಂದ್ರೆ 8ನೇ ಕಂತಿನ ಹಣ ಯಾರೆಲ್ಲ ಪಡ್ಕೊಂಡಿದ್ರೆ 8ನೇ ಕಂತಿನ ಹಣದವರೆಗೂ, ಸೊ ಅದಾದ್ಮೇಲೆ ನಿಮ್ಗೆ ಏನಾದ್ರು 9ನೇ ಕಂತಿನ ಹಣ ಇದುವರೆಗೂ ಕೂಡ ನಿಮ್ಗೆ ಬಂದಿಲ್ಲ ಅಂತಂದ್ರೆ ಸೊ ನಿಮ್ಗೆಲ್ಲ ಒಂದು ಗುಡ್ ನ್ಯೂಸ್ ಇರುವಂತದ್ದು. ಇದು ನಾನು ನಿಮ್ಗೆ ಕಳೆದ ವಿಡಿಯೋದಲ್ಲಿ ಅಂದ್ರೆ ಹಿಂದಿನ ವಿಡಿಯೋದಲ್ಲೂ ಕೂಡ ನಿಮ್ಗೆ ತಿಳಿಸ್ಕೊಟ್ಟಿದ್ದೆ. ಅದೆಷ್ಟು ಜನ ನೋಡಿದಿರೋ ಗೊತ್ತಿಲ್ಲ, ಬಟ್ ಯಾರಾದ್ರೂ ನೋಡಿಲ್ಲ ಅಂತಂದ್ರೆ ಇದು ಒಂದು ನಿಮ್ಗೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. 9ನೇ ಕಂತಿನ ಹಣ ಯಾರಿಗೆ ರಿಸೀವ್ ಆಗಿಲ್ಲ ಅವರಿಗೆ. ಇಲ್ಲಿ ಕಳೆದ 2ರಿಂದ 3 ದಿನಗಳಿಂದ ಈ gruhalakshmi ಯೋಜನೆಯ 9ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡುವಂತ ಒಂದು ಪ್ರೋಸೆಸ್ ಏನಿದೆ, ಆ ಒಂದು ಪ್ರೋಸೆಸ್ ಅನ್ನ ಇಲ್ಲಿ ಸ್ಪೀಡ್ ಮಾಡಿರುವಂತದ್ದು, ಅಂದ್ರೆ ಫಾಸ್ಟ್ ಮಾಡಿರುವಂತದ್ದು. ಸೊ ದಿನಾಲು ಕೂಡ ಇಲ್ಲಿ 9ನೇ ಕಂತಿನ ಹಣ ಬಿಡುಗಡೆಯಾದ ಒಂದು 2ರಿಂದ 3 ದಿನ ಸ್ವಲ್ಪ ಸ್ಲೋ ಆಗಿ ಪ್ರೋಸೆಸ್ ಆಗ್ತಾ ಇತ್ತು, ಅಂದ್ರೆ ಎಲ್ಲಾ ಮಹಿಳೆಯರಿಗೂ ಹೋಗೋಕೆ ಸ್ಲೋ ಆಗಿ ಹೋಗ್ತಾ ಇತ್ತು. ಸೊ ಅದಾದ್ಮೇಲೆ ಎಕ್ಸಾಂಪಲ್ಗೆ ಸ್ಟಾರ್ಟಿಂಗ್ ದಿನಗಳಲ್ಲಿ 5ರಿಂದ 10 ಲಕ್ಷ ಜನ ಮಹಿಳೆಯರಿಗೆ ಮಾತ್ರ ಒಂದು ದಿನಕ್ಕೆ ಹೋಗ್ತಾ ಇತ್ತು. ಆದ್ರೆ ಇವಾಗ ಆ ಒಂದು ಪ್ರೋಸೆಸ್ ಅನ್ನ ಜಾಸ್ತಿ ಮಾಡಿದರೆ ಇವಾಗ ಜಾಸ್ತಿ ಜನ ಮಹಿಳೆಯರಿಗೆ ಒಂದು ದಿನಕ್ಕೆ ಒಂದು 15ರಿಂದ 20 ಲಕ್ಷ ಜನ ಮಹಿಳೆಯರಿಗೆ ಈ ಒಂದು gruhalakshmi 9ನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ. ಪ್ರೋಸೆಸ್ ಬೇಗ ಬೇಗ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಕಳೆದ ವಿಡಿಯೋದಲ್ಲಿ ಸಾಕಷ್ಟು ಜನ ಫಲಾನುಭವಿಗಳು ತಿಳಿಸ್ಕೊಟ್ಟಿದ್ದಾರೆ, ನಮ್ಗೆ ಇವತ್ತು ಬಂತು, ಇವತ್ತು ಮಧ್ಯಾಹ್ನ ಬಂತು, ಇವತ್ತು ಸಂಜೆ ಬಂತು 9ನೇ ಕಂತಿನ ಹಣ, ಮತ್ತೆ 8ನೇ ಕಂತಿನ ಹಣನೂ ಕೂಡ ಬಂತು, 2 ಕಂತಿನ ಹಣ ಒಟ್ಟಿಗೆನೂ ಕೂಡ ಬಂತು. ಸೊ ಈ ರೀತಿಯಾಗಿ ಸಾಕಷ್ಟು ಜನ ಫಲಾನುಭವಿಗಳು ಅಂತಂದ್ರೆ ಮಹಿಳೆಯರು ಸೊ ಕಾಮೆಂಟ್ ಮುಖಾಂತರ ತಿಳಿಸ್ಕೊಟ್ಟಿದ್ದಾರೆ. ನೀವೇನಾದ್ರೂ ಆ ಒಂದು ವಿಡಿಯೋವನ್ನ ನೋಡಿಲ್ಲ ಅಂತಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಮತ್ತೆ ಇಲ್ಲಿ I card ಅಲ್ಲೂ ಕೂಡ ಇಲ್ಲಿ ಮೇಲೆ ಬರ್ತೀನಿ ನೋಡಿ, ಆ ಲಿಂಕ್ ಅನ್ನ ಕ್ಲಿಕ್ ಮಾಡಿ ನೀವು ಕೂಡ ನೋಡಬಹುದು. ಇನ್ನು ಕೊನೆಯದಾಗಿ ನಿಮ್ಗೇನಾದ್ರೂ 9ನೇ ಕಂತಿನ ಹಣ ಇದುವರೆಗೂ ಏನಾದ್ರೂ ಬಂದಿಲ್ಲ ಅಂತಂದ್ರೆ ಇನ್ನು ಸ್ವಲ್ಪ ದಿನಗಳು ವೇಟ್ ಮಾಡಿ. ಇನ್ನು ಕೇವಲ 5 ದಿನದ ಒಳಗಡೆ ನಿಮ್ಗೇನಾದ್ರೂ 8ನೇ ಕಂತಿನ ಹಣದವರೆಗೂ ಕರೆಕ್ಟ್ ಆಗಿ ಒಂದು ಕಂತಿನ ಹಣ ಮಿಸ್ ಇಲ್ದಾಗೆ ಬಂದಿತ್ತು ಅಂತಂದ್ರೆ ಖಂಡಿತವಾಗ್ಲೂ ಇನ್ನು 5 ದಿನದ ಒಳಗಡೆ ಎಲ್ಲರಿಗೂ ಕೂಡ 9ನೇ ಕಂತಿನ ಹಣ ಜಮೆ ಆಗುತ್ತೆ, ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಬರುತ್ತೆ. ಓಕೆ ಸ್ನೇಹಿತರೆ, ನಿಮ್ಗೆ ಯಾವ ರೀತಿ ಹಣ ಬಂತು, 8 ಮತ್ತೆ 9ನೇ ಕಂತಿನ ಹಣ ಒಟ್ಟಿಗೆ ಬಂತ ಅಥವಾ 8ನೇ ಕಂತಿನ ಹಣ ಬಂದ ಮೇಲೆ 9ನೇ ಕಂತಿನ ಹಣ ಬಂತ, ಸೊ ಯಾವ ರೀತಿಯಾಗಿ ನಿಮ್ಗೆ ಹಣ ಬಂತು ಕಾಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಸೊ ಇದೇ ರೀತಿಯಾದಂತಹ ಹೆಚ್ಚಿನ ಮಾಹಿತಿಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you so much.